ವೀಕ್ಷಕರ ನಮಸ್ಕಾರ. ಸ್ಫೋಟಕ ಶತಕವನ್ನು ಸಿಡಿಸಿ ವಿರಾಟ್ ಕೊಹ್ಲಿ ಅವರು ವಿಶ್ವ ದಾಖಲೆಯನ್ನು ಬರೆದಿದ್ದಾರೆ. ಹೌದು ವೀಕ್ಷಕರೇ, ಕೊಹ್ಲಿ ಅವರ ಬ್ಯಾಟಿಂಗ್ ಆರ್ಭಟಕ್ಕೆ ಇಡೀ ಕ್ರಿಕೆಟ್ ಜಗತ್ತೇ ದಂಗಾಗಿ ಹೋಗಿದೆ. ಇನ್ನು ವೀಕ್ಷಕರೇ, ABD Villiers ಅಂತೆ ವಿರಾಟ್ ಕೊಹ್ಲಿ ಅವರು 6 ಸಿಕ್ಸರ್ಗಳನ್ನು ಬಾರಿಸಿದ್ದು, ಹಾಗೆ ವೀಕ್ಷಕರೇ, ಈ ಸಿಕ್ಸರ್ಗಳ ಬಗ್ಗೆ ವರ್ಣಿಸಿದ MS Dhoni ಅವರು ವಿರಾಟ್ ಕೊಹ್ಲಿ ಅವರಿಗೆ ವಿಶ್ವದ ನಂಬರ್ 1 ಆಟಗಾರ ಎಂದು ಹೇಳಿದ್ದಾರೆ. ಇನ್ನು ಅದೇ ರೀತಿ ವಿರಾಟ್ ಕೊಹ್ಲಿ ಅವರ ಬಗ್ಗೆ ಹಲವಾರು ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಹಾಗಿದ್ದರೆ ವೀಕ್ಷಕರೇ, ಈ ಒಂದು ವಿಡಿಯೋದ ಟಾಪಿಕ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ನಿಜವಾದ ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳಾಗಿದ್ದಲ್ಲಿ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ ಮಾಡೋದ್ರ ಮೂಲಕ ನಿಮ್ಮ ನಿಜವಾದ ಅಭಿಮಾನಿತನವನ್ನು ವ್ಯಕ್ತಪಡಿಸಿ. ಹಾಗೆ ವೀಕ್ಷಕರೇ, ಕಾಮೆಂಟ್ ಬಾಕ್ಸಲ್ಲಿ ಮುಂದಿನ ದಿನಮಾನಗಳಲ್ಲಿ ವಿರಾಟ್ ಕೊಹ್ಲಿ ಅವರ ಸ್ಥಾನವನ್ನು ಟೀಮ್ ಇಂಡಿಯಾ ತಂಡದ ಪರವಾಗಿ ಯಾರು ತುಂಬಲಿದ್ದಾರೆ ಎಂದು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಹೌದು ವೀಕ್ಷಕರೇ, ನೀವು ಮಾಡುವ ಒಂದೊಂದು ಕಾಮೆಂಟ್ಸ್ ಕೂಡ ಬಹಳ ಮುಖ್ಯವಾಗಿರುತ್ತವೆ. ಹಾಗೆ ವೀಕ್ಷಕರೇ, ನಿಮ್ಮ ಕಮೆಂಟ್ಸ್ಗಳು ವಿರಾಟ್ ಕೊಹ್ಲಿ ಅವರಿಗೆ ಮೋಟಿವೇಶನ್ ಸಿಗುತ್ತವೆ. ದಯವಿಟ್ಟು ಈಗಲೇ ಕಾಮೆಂಟ್ನ ಮಾಡಿ. ಹೌದು ವೀಕ್ಷಕರೇ, ಇಂದು ನಡೆದಂಥ ಪಂದ್ಯದಲ್ಲಿ ಚಿಕ್ಕು ಅವರು ಸ್ಫೋಟಕ ಶತಕವನ್ನು ಸಿಡಿಸಿದ್ದು, ಹಾಗೆ ಮತ್ತೊಂದು ವಿಶ್ವ ದಾಖಲೆಯನ್ನು ಬರೆದಿದ್ದಾರೆ. ವೀಕ್ಷಕರೇ, ಇದರ ಮೂಲಕ ಹಲವಾರು ದಿಗ್ಗಜರ ದಾಖಲೆಗಳನ್ನು ಕೂಡ ವಿರಾಟ್ ಕೊಹ್ಲಿ ಅವರು ಹಿಂದಿಕ್ಕಿದ್ದಾರೆ. ವೀಕ್ಷಕರೇ, ಈ ಒಂದು ಮ್ಯಾಚ್ನ ಸ್ಕೋರ್ ಕಾರ್ಡ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ವಿರಾಟ್ ಕೊಹ್ಲಿ ಅವರ ಕರಿಯರ್ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ ಬನ್ನಿ. ಹೌದು ವೀಕ್ಷಕರೇ, ವಿರಾಟ್ ಕೊಹ್ಲಿ ಅವರ ಕರಿಯರ್ ಸ್ಟೇಟಸ್: ಟೆಸ್ಟ್ನಲ್ಲಿ ಆಡಿದಂಥ 113 ಪಂದ್ಯಗಳಲ್ಲಿ 191 ಇನ್ನಿಂಗ್ಸ್ನಲ್ಲಿ 8848 ರನ್ ಬಾರಿಸಿದ್ದಾರೆ. ಹೌದು ವೀಕ್ಷಕರೇ, 49.15 ಎವರೇಜ್ ಒಂದಿಗೆ ಬರೋಬ್ಬರಿ 29 ಶತಕಗಳನ್ನು ಬಾರಿಸಿದ್ದು, ಹಾಗೆ ಈ ಇನ್ನಿಂಗ್ಸ್ಗಳಲ್ಲಿ 30 ಫಿಫ್ಟೀಸ್ಗಳು ಒಳಗೊಂಡಿವೆ. ಇನ್ನು ವೀಕ್ಷಕರೇ, ಬರೋಬ್ಬರಿ 991 ಬೌಂಡ್ರಿಗಳನ್ನು ಬಾರಿಸಿದ್ದು, ಹಾಗೆ ಟೆಸ್ಟ್ ಫಾರ್ಮೆಟಲ್ಲಿ 26 ಸಿಕ್ಸರ್ಗಳನ್ನು ಬಾರಿಸಿದ್ದಾರೆ. ಇನ್ನು 50 ಓವರ್ಗಳ ಫಾರ್ಮೆಟಲ್ಲಿ ಆಡಿದಂಥ 295 ಪಂದ್ಯಗಳಲ್ಲಿ ಹಾಗೆ ವೀಕ್ಷಕರೇ, 13,906 ರನ್ಗಳನ್ನು ವಿರಾಟ್ ಕೊಹ್ಲಿ ಅವರು ಬಾರಿಸಿದ್ದಾರೆ. ಹಾಗೆ ಬರೋಬ್ಬರಿ 50 ಶತಕ ಮತ್ತು 72 ಫಿಫ್ಟೀಸ್ಗಳನ್ನು ವಿರಾಟ್ ಕೊಹ್ಲಿ ಅವರು ಬಾರಿಸಿದ್ದಾರೆ. ಇನ್ನು ಈ ಒಂದು ಫಾರ್ಮೆಟಲ್ಲಿ 1302 ಬೌಂಡ್ರಿಗಳನ್ನು ಬಾರಿಸಿದ್ದು, ಹಾಗೆ 151 ಸಿಕ್ಸರ್ಗಳನ್ನು ವಿರಾಟ್ ಕೊಹ್ಲಿ ಅವರು ಬಾರಿಸಿದ್ದಾರೆ. ಇನ್ನು ವೀಕ್ಷಕರೇ, T20 ಫಾರ್ಮೆಟಲ್ಲಿ ಆಡಿದಂಥ 125 ಪಂದ್ಯಗಳಲ್ಲಿ 117 ಇನ್ನಿಂಗ್ಸ್ನಲ್ಲಿ ವಿರಾಟ್ ಕೊಹ್ಲಿ ಅವರು ಬ್ಯಾಟಿಂಗ್ ಮಾಡಿದ್ದು, ಹಾಗೆ 4188 ರನ್ಸ್ಗಳನ್ನು ವಿರಾಟ್ ಕೊಹ್ಲಿ ಅವರು ಬಾರಿಸಿದ್ದಾರೆ. ಇನ್ನು ಈ ಒಂದು ಫಾರ್ಮೆಟಲ್ಲಿ 48.69 ಎವರೇಜ್ ಹೊಂದಿದ್ದು, ಹಾಗೆ ವೀಕ್ಷಕರೇ, ಒಂದು ಶತಕ ಹಾಗೂ 38 ಫಿಫ್ಟೀಸ್ಗಳನ್ನು ವಿರಾಟ್ ಕೊಹ್ಲಿ ಅವರು ಬಾರಿಸಿದ್ದಾರೆ. ಇನ್ನು ಈ ಒಂದು T20 ಫಾರ್ಮೆಟಲ್ಲಿ ಬರೋಬ್ಬರಿ 369 ಬೌಂಡ್ರಿಗಳನ್ನು ಬಾರಿಸಿದ್ದು, ಹಾಗೆ 124 ಸಿಕ್ಸರ್ಗಳನ್ನು ವಿರಾಟ್ ಕೊಹ್ಲಿ ಅವರು ಬಾರಿಸಿದ್ದಾರೆ. ವೀಕ್ಷಕರೇ, ಈ ದಾಖಲೆಗಳ ಮೂಲಕ ಟೀಮ್ ಇಂಡಿಯಾ ತಂಡಕ್ಕೆ ವಿರಾಟ್ ಕೊಹ್ಲಿ ಅವರು ಸಾಕಷ್ಟು ಕೊಡುಗೆಗಳನ್ನು ತಂದುಕೊಟ್ಟಿದ್ದಾರೆ. ವೀಕ್ಷಕರೇ, ಇದು ವಿರಾಟ್ ಕೊಹ್ಲಿ ಅವರ ಕರಿಯರ್ ಬ್ಯಾಟಿಂಗ್ ಸ್ಟೇಟಸ್ ಆದರೆ, ಇನ್ನು ಇವತ್ತು ನಡೆದಂಥ ನೆಟ್ ಪ್ರಾಕ್ಟೀಸ್ನಲ್ಲಿ ವಿರಾಟ್ ಕೊಹ್ಲಿ ಅವರು ಡೆಲ್ಲಿ ಕ್ರೀಡಾಂಗಣದಲ್ಲಿ ಅಬ್ಬರಿಸಿದ್ದಾರೆ. ಹೌದು ವೀಕ್ಷಕರೇ, ಸ್ಫೋಟಕ ಶತಕ ಸಿಡಿಸುವ ಮೂಲಕ ವಿರಾಟ್ ಕೊಹ್ಲಿ ಅವರು ಮತ್ತೊಂದು ದಾಖಲೆಯನ್ನು ಬರೆದಿದ್ದಾರೆ. ಹೌದು, ಈಗಾಗಲೇ ಕೊಹ್ಲಿ ಅವರು ಟೆಸ್ಟ್ ಪಂದ್ಯಗಳಿಗಾಗಿ ಭರ್ಜರಿ ನೆಟ್ ಪ್ರಾಕ್ಟೀಸ್ ಮಾಡುತ್ತಿದ್ದಾರೆ. ಇನ್ನು ವೀಕ್ಷಕರೇ, ಈ ಒಂದು ನೆಟ್ ಪ್ರಾಕ್ಟೀಸ್ನಲ್ಲಿ ವಿರಾಟ್ ಕೊಹ್ಲಿ ಅವರು 103 ರನ್ಗಳನ್ನು ಬಾರಿಸಿದ್ದು, ಹಾಗೆ ವೀಕ್ಷಕರೇ, ಈ ಒಂದು ಇನ್ನಿಂಗ್ಸ್ನಲ್ಲಿ ಸತತವಾಗಿ 6 ಸಿಕ್ಸರ್ಗಳನ್ನು ಬಾರಿಸಿದ್ದಾರೆ. ಇನ್ನು ಈ ಒಂದು ಆಟದ ಹೈಲೈಟ್ಸ್ ಅನ್ನು ನೋಡಿದ MS Dhoni ಅವರು ವಿರಾಟ್ ಕೊಹ್ಲಿ ಅವರಿಗೆ ವಿಶ್ವದ ನಂಬರ್ 1 ಆಟಗಾರ ಎಂದು ಮತ್ತೆ ಟ್ವೀಟ್ ಮಾಡಿದ್ದಾರೆ.
ಇನ್ನು ಅದೇ ರೀತಿ ವಿರಾಟ್ ಕೊಹ್ಲಿ ಅವರ ಬಗ್ಗೆ MS Dhoni ಅವರು ಸಾಕಷ್ಟು ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. MS Dhoni ಅವರು ಹೇಳಿದ್ದು, ಕೊಹ್ಲಿ ಅವರು ಟೀಮ್ ಇಂಡಿಯಾ ತಂಡಕ್ಕೆ ಸಿಕ್ಕಿದ್ದು ಅಪರೂಪದ ಆಟಗಾರ. ಹೌದು, ಇಂಥ ಆಟಗಾರ ಟೀಮ್ ಇಂಡಿಯಾ ತಂಡಕ್ಕೆ ಸಿಗುವುದು ಇನ್ನು ಮುಂದೆ ಕಠಿಣ ಸವಾಲಾಗಿದೆ. ಮತ್ತು ಇವರು ಮೂರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಮಾಡಿ ಟೀಮ್ ಇಂಡಿಯಾ ತಂಡಕ್ಕೆ ಸಾಕಷ್ಟು ಕೊಡುಗೆಗಳನ್ನು ತಂದುಕೊಟ್ಟಿದ್ದಾರೆ. ಮತ್ತು ಭಾರತ ತಂಡವು ಸಂಕಷ್ಟದಲ್ಲಿದ್ದಾಗ ವಿರಾಟ್ ಕೊಹ್ಲಿ ಅವರು ಪಾರು ಮಾಡಿದ್ದಾರೆ. ಸಾಕಷ್ಟು ಟೂರ್ನಮೆಂಟ್ಗಳಲ್ಲಿ ಇವರು ಪಂದ್ಯಗಳನ್ನು ಗೆಲ್ಲಿಸಿಕೊಟ್ಟಿದ್ದಾರೆ. ಇದರ ಮೂಲಕ ಈ ಆಟಗಾರನು ಸಾಕಷ್ಟು ಫ್ಯಾನ್ಸ್ಗಳನ್ನು ಹೊಂದಿದ್ದಾನೆ ಮತ್ತು ಇವನು ಮುಂದಿನ ಟೂರ್ನಮೆಂಟ್ಗಳಲ್ಲೂ ಕೂಡ ಭಾರತ ತಂಡವನ್ನು ಗೆಲ್ಲಿಸಿಕೊಡಲಿದ್ದಾನೆ ಎಂದು MS Dhoni ಅವರು ಟ್ವೀಟ್ ಮಾಡಿದ್ದಾರೆ. ವೀಕ್ಷಕರೇ, ಇದಾಗಿತ್ತು ವಿರಾಟ್ ಕೊಹ್ಲಿ ಅವರ ಬಗ್ಗೆ ಪುಟ್ಟ ಮಾಹಿತಿ.